Kunigal ಮುಖ್ಯ ರಸ್ತೆ ಮತ್ತು ದೇವರಾಜು ರಸ್ತೆಯ ಗುಂಡಿಗಳು, ಜನರು ತೊಂದರೆ ಅನುಭವಿಸುತ್ತಿರುವ ದೃಶ್ಯಗಳು. ಇದು ಕುಣಿಗಲ್ ಮುಖ್ಯ ರಸ್ತೆಯ ದೃಶ್ಯ. ಜನಸಾಮಾನ್ಯರು ಪ್ರತಿದಿನ ಅಪಾಯದಲ್ಲಿ ಸಂಚರಿಸುತ್ತಿದ್ದರು. ದೊಡ್ಡ ಗುಂಡಿಗಳು ಬಿದ್ದಿದ್ದ ಬಗ್ಗೆ ಜನನಿ ನ್ಯೂಸ್ ಚಾನೆಲ್ ವಿಡಿಯೋ ಹಾಕಿದ್ದೆವು. ಅದಕ್ಕೆ ಸ್ಪಂದಿಸಿದ ಅಧಿಕಾರಿಗಳು ಕೆಲಸ ಮಾಡಿಸುತ್ತಿರುವುದು, ಗುಂಡಿ ಮುಚ್ಚಿದ ರಸ್ತೆ, ಜನರು ಸುಲಭವಾಗಿ ಓಡಾಡುತ್ತಿರುವುದು. ಇತ್ತೀಚೆಗೆ ಕುಣಿಗಲ್ ಮುಖ್ಯ ರಸ್ತೆ ಮತ್ತು ದೇವರಾಜು ರಸ್ತೆಯ ಮೇಲೆ ದೊಡ್ಡ ಗುಂಡಿಗಳು ಬಿದ್ದಿದ್ದ ಬಗ್ಗೆ ಜನನಿ ನ್ಯೂಸ್ ಚಾನೆಲ್ ವಿಡಿಯೋ ಹಾಕಿದ್ದೆವು. ಅದಕ್ಕೆ ಸ್ಪಂದಿಸಿದ ಅಧಿಕಾರಿಗಳ ತಂಡ ತಕ್ಷಣವೇ ಕೆಲಸ ಆರಂಭಿಸಿ ಜನಸಾಮಾನ್ಯರು ಓಡಾಡಲು ಅನುಕೂಲವಾಗುವಂತೆ ಗುಂಡಿಗಳನ್ನು ಮುಚ್ಚಿದ್ದಾರೆ. ಈ ಉತ್ತಮ ಕಾರ್ಯಕ್ಕೆ ಜನನಿ ನ್ಯೂಸ್ ತಂಡದ ವತಿಯಿಂದ ಮತ್ತು ಸರಸ್ವತಿಪುರಂ ನಾಗರಿಕರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಜನದ ಧ್ವನಿ ತಲುಪಿದರೆ ಬದಲಾವಣೆ ಖಚಿತ. ನಾವು ನಿಮ್ಮ ಧ್ವನಿಯನ್ನು ತಲುಪಿಸುತ್ತೇವೆ. ಇದು ಜನನಿ ನ್ಯೂಸ್, ಗಂಗಸಂದ್ರ ರಾಜು, ತುಮಕೂರು.